ಇಲಾಖೆ ಮಾತ್ರ ಅಲ್ಲ, ನೀವು ಕೂಡ ಇದಕ್ಕೆ ಉತ್ತರ ಕೊಡಬೇಕಾಗಿದೆ. ಜಾತಿ ಜನಗಣತಿ ಸರ್ವೆಯಲ್ಲಿ bbmp ಕಳ್ಳಾಟ, ಪರಿಶಿಷ್ಟರಿಗೆ ಅನ್ಯಾಯ ಮಾಡ್ತಾ ಇದೆ ಈ ಸರ್ಕಾರ. ಸ್ಟಿಕ್ಕರ್ ಹಚ್ಚುವ ಮೊದಲು ನಿಮ್ಮನ್ನ ಕೇಳಿದ್ರ? ಹಳ್ಳ ಹಿಡಿದ ಹಾಗಾದ್ರೆ SC survey. ಕರೆ ಮಾಡಿ ಮಾತನಾಡಿ, ನಮ್ಮ ನಂಬರ್ ಕೆಳಗಡೆ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಇನ್ನೊಂದ್ಸಲ ಬೇಕಾದ್ರೆ ನಾನು ನಂಬರ್ ಹೇಳ್ತೀನಿ, 0803709810123. ಈ ನಂಬರ್ಗೆ ನೀವು ಕರೆ ಮಾಡಿ. ನಿಮ್ಮ ಮನೆಗೆ ಈ ಸರ್ವೆ ಟೀಮ್ನವರು ಸಿಬ್ಬಂದಿಗಳು ಬಂದಿದ್ದಾರೆ, ಬಂದು ನಮ್ಮ ಜೊತೆಯಲ್ಲಿ ಮಾತಾಡಿದ್ದಾರೆ, ನಮ್ಮ ಮನೆಯ ಡಾಟಾ ತಗೊಂಡಿದ್ದಾರೆ ಅಂತ ಹೇಳಿ. ಬರಲಿಲ್ಲ ಅಂತ ಹೇಳಿದರೆ ಯಾರೂ ಬರಲಿಲ್ಲ, ನಮ್ಮ ಮನೆ ಮುಂದೆ ಸ್ಟಿಕ್ಕರ್ ಅಂಟಿಸಿ ಹೋಗಿದ್ದಾರೆ ಅಂತೇಳಿ ಹೇಳಿ. ಏನು ಎತ್ತ ಅನ್ನೋದನ್ನ ಇವತ್ತು ಇಡೀ ರಾಜ್ಯಾದ್ಯಂತ republic Kannada ಸರ್ವೆ ಮಾಡ್ತಾ ಇದೆ. ನಾವು ಈ ಜಾತಿ ಜನಗಣತಿ ವರದಿಯನ್ನ ನೀವೇನು ಮಾಡ್ತಾ ಇದ್ದೀರಲ್ಲ, ಈ ವರದಿಯಲ್ಲಿ ನೀವು ಏನೇನು ಮಾಡಿದ್ದೀರಿ ಅನ್ನೋದನ್ನ ನಾವು ಇವತ್ತು ಜನರ ಮುಂದೆ, ಇಲಾಖೆ ಮಾತ್ರ ಅಲ್ಲ, ನೀವು ಕೂಡ ಇದಕ್ಕೆ ಉತ್ತರ ಕೊಡಬೇಕಾಗಿದೆ. ಜಾತಿ ಜನಗಣತಿ ಸರ್ವೆಯಲ್ಲಿ bbmp ಕಳ್ಳಾಟ, ಪರಿಶಿಷ್ಟರಿಗೆ ಅನ್ಯಾಯ ಮಾಡ್ತಾ ಇದೆ ಈ ಸರ್ಕಾರ. ಸ್ಟಿಕ್ಕರ್ ಹಚ್ಚುವ ಮೊದಲು ನಿಮ್ಮನ್ನ ಕೇಳಿದ್ರ? ಹಳ್ಳ ಹಿಡಿದ ಹಾಗಾದ್ರೆ SC survey. ಕರೆ ಮಾಡಿ ಮಾತನಾಡಿ, ನಮ್ಮ ನಂಬರ್ ಕೆಳಗಡೆ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಇನ್ನೊಂದ್ಸಲ ಬೇಕಾದ್ರೆ ನಾನು ನಂಬರ್ ಹೇಳ್ತೀನಿ, 0803709810123. ಈ ನಂಬರ್ಗೆ ನೀವು ಕರೆ ಮಾಡಿ. ನಿಮ್ಮ ಮನೆಗೆ ಈ ಸರ್ವೆ ಟೀಮ್ನವರು ಸಿಬ್ಬಂದಿಗಳು ಬಂದಿದ್ದಾರೆ, ಬಂದು ನಮ್ಮ ಜೊತೆಯಲ್ಲಿ ಮಾತಾಡಿದ್ದಾರೆ, ನಮ್ಮ ಮನೆಯ ಡಾಟಾ ತಗೊಂಡಿದ್ದಾರೆ ಅಂತ ಹೇಳಿ. ಬರಲಿಲ್ಲ ಅಂತ ಹೇಳಿದರೆ ಯಾರೂ ಬರಲಿಲ್ಲ, ನಮ್ಮ ಮನೆ ಮುಂದೆ ಸ್ಟಿಕ್ಕರ್ ಅಂಟಿಸಿ ಹೋಗಿದ್ದಾರೆ ಅಂತೇಳಿ ಹೇಳಿ. ಏನು ಎತ್ತ ಅನ್ನೋದನ್ನ ಇವತ್ತು ಇಡೀ ರಾಜ್ಯಾದ್ಯಂತ republic Kannada ಸರ್ವೆ ಮಾಡ್ತಾ ಇದೆ. ನಾವು ಈ ಜಾತಿ ಜನಗಣತಿ ವರದಿಯನ್ನ ನೀವೇನು ಮಾಡ್ತಾ ಇದ್ದೀರಲ್ಲ, ಈ ವರದಿಯಲ್ಲಿ ನೀವು ಏನೇನು ಮಾಡಿದ್ದೀರಿ ಅನ್ನೋದನ್ನ ನಾವು ಇವತ್ತು ಜನರ ಮುಂದೆ, ಇಲಾಖೆ ಮಾತ್ರ ಅಲ್ಲ, ನೀವು ಕೂಡ ಇದಕ್ಕೆ ಉತ್ತರ ಕೊಡಬೇಕಾಗಿದೆ. ಜಾತಿ ಜನಗಣತಿ ಸರ್ವೆಯಲ್ಲಿ bbmp ಕಳ್ಳಾಟ, ಪರಿಶಿಷ್ಟರಿಗೆ ಅನ್ಯಾಯ ಮಾಡ್ತಾ ಇದೆ ಈ ಸರ್ಕಾರ. ಸ್ಟಿಕ್ಕರ್ ಹಚ್ಚುವ ಮೊದಲು ನಿಮ್ಮನ್ನ ಕೇಳಿದ್ರ? ಹಳ್ಳ ಹಿಡಿದ ಹಾಗಾದ್ರೆ SC survey. ಕರೆ ಮಾಡಿ ಮಾತನಾಡಿ, ನಮ್ಮ ನಂಬರ್ ಕೆಳಗಡೆ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಇನ್ನೊಂದ್ಸಲ ಬೇಕಾದ್ರೆ ನಾನು ನಂಬರ್ ಹೇಳ್ತೀನಿ, 0803709810123. ಈ ನಂಬರ್ಗೆ ನೀವು ಕರೆ ಮಾಡಿ. ನಿಮ್ಮ ಮನೆಗೆ ಈ ಸರ್ವೆ ಟೀಮ್ನವರು ಸಿಬ್ಬಂದಿಗಳು ಬಂದಿದ್ದಾರೆ, ಬಂದು ನಮ್ಮ ಜೊತೆಯಲ್ಲಿ ಮಾತಾಡಿದ್ದಾರೆ, ನಮ್ಮ ಮನೆಯ ಡಾಟಾ ತಗೊಂಡಿದ್ದಾರೆ ಅಂತ ಹೇಳಿ. ಬರಲಿಲ್ಲ ಅಂತ ಹೇಳಿದರೆ ಯಾರೂ ಬರಲಿಲ್ಲ, ನಮ್ಮ ಮನೆ ಮುಂದೆ ಸ್ಟಿಕ್ಕರ್ ಅಂಟಿಸಿ ಹೋಗಿದ್ದಾರೆ ಅಂತೇಳಿ ಹೇಳಿ.
ಏನು ಎತ್ತ ಅನ್ನೋದನ್ನ ಇವತ್ತು ಇಡೀ ರಾಜ್ಯಾದ್ಯಂತ republic Kannada ಸರ್ವೆ ಮಾಡ್ತಾ ಇದೆ. ನಾವು ಈ ಜಾತಿ ಜನಗಣತಿ ವರದಿಯನ್ನ ನೀವೇನ್ ಮಾಡ್ತಾ ಇದ್ದೀರಲ್ಲ, ಈ ವರದಿಯಲ್ಲಿ ನೀವು ಏನೇನ್ ಮಾಡಿದ್ದೀರಿ ಅನ್ನೋದನ್ನ ನಾವು ಇವತ್ತು ಜನರ ಮುಂದೆ, ಇಲಾಖೆ ಮಾತ್ರ ಅಲ್ಲ ನೀವು ಕೂಡ ಇದಕ್ಕೆ ಉತ್ತರ ಕೊಡಬೇಕಾಗಿದೆ. ಜಾತಿ ಜನಗಣತಿ ಸರ್ವೆಯಲ್ಲಿ bbmp ಕಳ್ಳಾಟ, ಪರಿಶಿಷ್ಟರಿಗೆ ಅನ್ಯಾಯ ಮಾಡ್ತಾ ಇದೆ ಈ ಸರ್ಕಾರ. ಸ್ಟಿಕ್ಕರ್ ಹಚ್ಚುವ ಮೊದಲು ನಿಮ್ಮನ್ನ ಕೇಳಿದ್ರ? ಹಳ್ಳ ಹಿಡಿದ ಹಾಗಾದ್ರೆ SC survey. ಕರೆ ಮಾಡಿ ಮಾತನಾಡಿ, ನಮ್ಮ ನಂಬರ್ ಕೆಳಗಡೆ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಇನ್ನೊಂದ್ಸಲ ಬೇಕಾದ್ರೆ ನಾನು ನಂಬರ್ ಹೇಳ್ತೀನಿ, 0803709810123. ಈ ನಂಬರ್ಗೆ ನೀವು ಕರೆ ಮಾಡಿ ನಿಮ್ಮ ಮನೆಗೆ ಈ ಸರ್ವೆ ಟೀಮ್ನವರು ಸಿಬ್ಬಂದಿಗಳು ಬಂದಿದ್ದಾರೆ, ಬಂದು ನಮ್ಮ ಜೊತೆಯಲ್ಲಿ ಮಾತಾಡಿದ್ದಾರೆ, ನಮ್ಮ ಮನೆಯ ಡಾಟಾ ತಗೊಂಡಿದ್ದಾರೆ ಅಂತ ಹೇಳಿ. ಬರಲಿಲ್ಲ ಅಂತ ಹೇಳಿದ್ರೆ ಯಾರೂ ಬರಲಿಲ್ಲ, ನಮ್ಮ ಮನೆ ಮುಂದೆ ಸ್ಟಿಕ್ಕರ್ ಅಂಟಿಸಿ ಹೋಗಿದ್ದಾರೆ ಅಂತೇಳಿ ಹೇಳಿ. ಏನು ಎತ್ತ ಅನ್ನೋದನ್ನ ಇವತ್ತು ಇಡೀ ರಾಜ್ಯಾದ್ಯಂತ republic Kannada ಸರ್ವೆ ಮಾಡ್ತಾ ಇದೆ. ನಾವು ಈ ಜಾತಿ ಜನಗಣತಿ ವರದಿಯನ್ನ ನೀವೇನ್ ಮಾಡ್ತಾ ಇದ್ದೀರಲ್ಲ, ಈ ವರದಿಯಲ್ಲಿ ನೀವು ಏನೇನ್ ಮಾಡಿದ್ದೀರಿ ಅನ್ನೋದನ್ನ ನಾವು ಇವತ್ತು ಜನರ ಮುಂದೆ, ಇಲಾಖೆ ಮಾತ್ರ ಅಲ್ಲ ನೀವು ಕೂಡ ಇದಕ್ಕೆ ಉತ್ತರ ಕೊಡಬೇಕಾಗಿದೆ. ಜಾತಿ ಜನಗಣತಿ ಸರ್ವೆಯಲ್ಲಿ bbmp ಕಳ್ಳಾಟ, ಪರಿಶಿಷ್ಟರಿಗೆ ಅನ್ಯಾಯ ಮಾಡ್ತಾ ಇದೆ ಈ ಸರ್ಕಾರ. ಸ್ಟಿಕ್ಕರ್ ಹಚ್ಚುವ ಮೊದಲು ನಿಮ್ಮನ್ನ ಕೇಳಿದ್ರ? ಹಳ್ಳ ಹಿಡಿದ ಹಾಗಾದ್ರೆ SC survey. ಕರೆ ಮಾಡಿ ಮಾತನಾಡಿ, ನಮ್ಮ ನಂಬರ್ ಕೆಳಗಡೆ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಇನ್ನೊಂದ್ಸಲ ಬೇಕಾದ್ರೆ ನಾನು ನಂಬರ್ ಹೇಳ್ತೀನಿ, 0803709810123. ಈ ನಂಬರ್ಗೆ ನೀವು ಕರೆ ಮಾಡಿ ನಿಮ್ಮ ಮನೆಗೆ ಈ ಸರ್ವೆ ಟೀಮ್ನವರು ಸಿಬ್ಬಂದಿಗಳು ಬಂದಿದ್ದಾರೆ, ಬಂದು ನಮ್ಮ ಜೊತೆಯಲ್ಲಿ ಮಾತಾಡಿದ್ದಾರೆ, ನಮ್ಮ ಮನೆಯ ಡಾಟಾ ತಗೊಂಡಿದ್ದಾರೆ ಅಂತ ಹೇಳಿ. ಬರಲಿಲ್ಲ ಅಂತ ಹೇಳಿದ್ರೆ ಯಾರೂ ಬರಲಿಲ್ಲ, ನಮ್ಮ ಮನೆ ಮುಂದೆ ಸ್ಟಿಕ್ಕರ್ ಅಂಟಿಸಿ ಹೋಗಿದ್ದಾರೆ ಅಂತೇಳಿ ಹೇಳಿ. ಏನು ಎತ್ತ ಅನ್ನೋದನ್ನ ಇವತ್ತು ಇಡೀ ರಾಜ್ಯಾದ್ಯಂತ republic Kannada ಸರ್ವೆ ಮಾಡ್ತಾ ಇದೆ. ನಾವು ಈ ಜಾತಿ ಜನಗಣತಿ ವರದಿಯನ್ನ ನೀವೇನ್ ಮಾಡ್ತಾ ಇದ್ದೀರಲ್ಲ, ಈ ವರದಿಯಲ್ಲಿ ನೀವು ಏನೇನ್ ಮಾಡಿದ್ದೀರಿ ಅನ್ನೋದನ್ನ ನಾವು ಇವತ್ತು ಜನರ ಮುಂದೆ, ಇಲಾಖೆ ಮಾತ್ರ ಅಲ್ಲ ನೀವು ಕೂಡ ಇದಕ್ಕೆ ಉತ್ತರ ಕೊಡಬೇಕಾಗಿದೆ. ಜಾತಿ ಜನಗಣತಿ ಸರ್ವೆಯಲ್ಲಿ bbmp ಕಳ್ಳಾಟ, ಪರಿಶಿಷ್ಟರಿಗೆ ಅನ್ಯಾಯ ಮಾಡ್ತಾ ಇದೆ ಈ ಸರ್ಕಾರ. ಸ್ಟಿಕ್ಕರ್ ಹಚ್ಚುವ ಮೊದಲು ನಿಮ್ಮನ್ನ ಕೇಳಿದ್ರ? ಹಳ್ಳ ಹಿಡಿದ ಹಾಗಾದ್ರೆ SC survey. ಕರೆ ಮಾಡಿ ಮಾತನಾಡಿ, ನಮ್ಮ ನಂಬರ್ ಕೆಳಗಡೆ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಇನ್ನೊಂದ್ಸಲ ಬೇಕಾದ್ರೆ ನಾನು ನಂಬರ್ ಹೇಳ್ತೀನಿ, 0803709810123. ಈ ನಂಬರ್ಗೆ ನೀವು ಕರೆ ಮಾಡಿ ನಿಮ್ಮ ಮನೆಗೆ ಈ ಸರ್ವೆ ಟೀಮ್ನವರು ಸಿಬ್ಬಂದಿಗಳು ಬಂದಿದ್ದಾರೆ, ಬಂದು ನಮ್ಮ ಜೊತೆಯಲ್ಲಿ ಮಾತಾಡಿದ್ದಾರೆ, ನಮ್ಮ ಮನೆಯ ಡಾಟಾ ತಗೊಂಡಿದ್ದಾರೆ ಅಂತ ಹೇಳಿ. ಬರಲಿಲ್ಲ ಅಂತ ಹೇಳಿದ್ರೆ ಯಾರೂ ಬರಲಿಲ್ಲ, ನಮ್ಮ ಮನೆ ಮುಂದೆ ಸ್ಟಿಕ್ಕರ್ ಅಂಟಿಸಿ ಹೋಗಿದ್ದಾರೆ ಅಂತೇಳಿ ಹೇಳಿ.
ಏನು ಎತ್ತ ಅನ್ನೋದನ್ನ ಇವತ್ತು ಇಡೀ ರಾಜ್ಯಾದ್ಯಂತ republic Kannada ಸರ್ವೆ ಮಾಡ್ತಾ ಇದೆ. ನಾವು ಈ ಜಾತಿ ಜನಗಣತಿ ವರದಿಯನ್ನ ನೀವೇನ್ ಮಾಡ್ತಾ ಇದ್ದೀರಲ್ಲ, ಈ ವರದಿಯಲ್ಲಿ ನೀವು ಏನೇನ್ ಮಾಡಿದ್ದೀರಿ ಅನ್ನೋದನ್ನ ನಾವು ಇವತ್ತು ಜನರ ಮುಂದೆ, ಇಲಾಖೆ ಮಾತ್ರ ಅಲ್ಲ ನೀವು ಕೂಡ ಇದಕ್ಕೆ ಉತ್ತರ ಕೊಡಬೇಕಾಗಿದೆ. ಜಾತಿ ಜನಗಣತಿ ಸರ್ವೆಯಲ್ಲಿ bbmp ಕಳ್ಳಾಟ, ಪರಿಶಿಷ್ಟರಿಗೆ ಅನ್ಯಾಯ ಮಾಡ್ತಾ ಇದೆ ಈ ಸರ್ಕಾರ. ಸ್ಟಿಕ್ಕರ್ ಹಚ್ಚುವ ಮೊದಲು ನಿಮ್ಮನ್ನ ಕೇಳಿದ್ರ? ಹಳ್ಳ ಹಿಡಿದ ಹಾಗಾದ್ರೆ SC survey. ಕರೆ ಮಾಡಿ ಮಾತನಾಡಿ, ನಮ್ಮ ನಂಬರ್ ಕೆಳಗಡೆ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಇನ್ನೊಂದ್ಸಲ ಬೇಕಾದ್ರೆ ನಾನು ನಂಬರ್ ಹೇಳ್ತೀನಿ, 0803709810123. ಈ ನಂಬರ್ಗೆ ನೀವು ಕರೆ ಮಾಡಿ. ನಿಮ್ಮ ಮನೆಗೆ ಈ ಸರ್ವೆ ಟೀಮ್ನವರು ಸಿಬ್ಬಂದಿಗಳು ಬಂದಿದ್ದಾರೆ, ಬಂದು ನಮ್ಮ ಜೊತೆಯಲ್ಲಿ ಮಾತಾಡಿದ್ದಾರೆ, ನಮ್ಮ ಮನೆಯ ಡಾಟಾ ತಗೊಂಡಿದ್ದಾರೆ ಅಂತ ಹೇಳಿ. ಬರಲಿಲ್ಲ ಅಂತ ಹೇಳಿದ್ರೆ ಯಾರೂ ಬರಲಿಲ್ಲ, ನಮ್ಮ ಮನೆ ಮುಂದೆ ಸ್ಟಿಕ್ಕರ್ ಅಂಟಿಸಿ ಹೋಗಿದ್ದಾರೆ ಅಂತೇಳಿ ಹೇಳಿ. ಏನು ಎತ್ತ ಅನ್ನೋದನ್ನ ಇವತ್ತು ಇಡೀ ರಾಜ್ಯಾದ್ಯಂತ republic Kannada ಸರ್ವೆ ಮಾಡ್ತಾ ಇದೆ. ನಾವು ಈ ಜಾತಿ ಜನಗಣತಿ ವರದಿಯನ್ನ ನೀವೇನ್ ಮಾಡ್ತಾ ಇದ್ದೀರಲ್ಲ, ಈ ವರದಿಯಲ್ಲಿ ನೀವು ಏನೇನ್ ಮಾಡಿದ್ದೀರಿ ಅನ್ನೋದನ್ನ ನಾವು ಇವತ್ತು ಜನರ ಮುಂದೆ, ಇಲಾಖೆ ಮಾತ್ರ ಅಲ್ಲ ನೀವು ಕೂಡ ಇದಕ್ಕೆ ಉತ್ತರ ಕೊಡಬೇಕಾಗಿದೆ. ಜಾತಿ ಜನಗಣತಿ ಸರ್ವೆಯಲ್ಲಿ bbmp ಕಳ್ಳಾಟ, ಪರಿಶಿಷ್ಟರಿಗೆ ಅನ್ಯಾಯ ಮಾಡ್ತಾ ಇದೆ ಈ ಸರ್ಕಾರ. ಸ್ಟಿಕ್ಕರ್ ಹಚ್ಚುವ ಮೊದಲು ನಿಮ್ಮನ್ನ ಕೇಳಿದ್ರ? ಹಳ್ಳ ಹಿಡಿದ ಹಾಗಾದ್ರೆ SC survey. ಕರೆ ಮಾಡಿ ಮಾತನಾಡಿ, ನಮ್ಮ ನಂಬರ್ ಕೆಳಗಡೆ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಇನ್ನೊಂದ್ಸಲ ಬೇಕಾದ್ರೆ ನಾನು ನಂಬರ್ ಹೇಳ್ತೀನಿ, 0803709810123. ಈ ನಂಬರ್ಗೆ ನೀವು ಕರೆ ಮಾಡಿ. ನಿಮ್ಮ ಮನೆಗೆ ಈ ಸರ್ವೆ ಟೀಮ್ನವರು ಸಿಬ್ಬಂದಿಗಳು ಬಂದಿದ್ದಾರೆ, ಬಂದು ನಮ್ಮ ಜೊತೆಯಲ್ಲಿ ಮಾತಾಡಿದ್ದಾರೆ, ನಮ್ಮ ಮನೆಯ ಡಾಟಾ ತಗೊಂಡಿದ್ದಾರೆ ಅಂತ ಹೇಳಿ. ಬರಲಿಲ್ಲ ಅಂತ ಹೇಳಿದ್ರೆ ಯಾರೂ ಬರಲಿಲ್ಲ, ನಮ್ಮ ಮನೆ ಮುಂದೆ ಸ್ಟಿಕ್ಕರ್ ಅಂಟಿಸಿ ಹೋಗಿದ್ದಾರೆ ಅಂತೇಳಿ ಹೇಳಿ. ಏನು ಎತ್ತ ಅನ್ನೋದನ್ನ ಇವತ್ತು ಇಡೀ ರಾಜ್ಯಾದ್ಯಂತ republic Kannada ಸರ್ವೆ ಮಾಡ್ತಾ ಇದೆ. ನಾವು ಈ ಜಾತಿ ಜನಗಣತಿ ವರದಿಯನ್ನ ನೀವೇನ್ ಮಾಡ್ತಾ ಇದ್ದೀರಲ್ಲ, ಈ ವರದಿಯಲ್ಲಿ ನೀವು ಏನೇನ್ ಮಾಡಿದ್ದೀರಿ ಅನ್ನೋದನ್ನ ನಾವು ಇವತ್ತು ಜನರ ಮುಂದೆ ತೆರೆದಿ.